ಮಜಾ ಟಿವಿಗೆ ಸ್ವಾಗತ. ಇಂದಿನ ಆಸೆ serial ನೋಡೋಣ ಬನ್ನಿ. ರೋಹಿಣಿ ಮಾವ ಹೇಳ್ತಾರೆ, 5 ಕೆಜಿ ಚಿನ್ನ ಸೀಸ್ ಆಗೋಯ್ತು, ಬಿಸ್ನೆಸ್ ಎಲ್ಲ ಹೋಯ್ತು, ಆಸ್ತಿ ಪಾಸ್ತಿ ಎಲ್ಲ ಸೀಸ್ ಆಯಿತು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ಆಸ್ತಿ ಪಾಸ್ತಿ ಮತ್ತು ಬಿಸ್ನೆಸ್ಸು ಎಲ್ಲ ಹೋಯ್ತಾ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಮಾವ ಹೇಳ್ತಾರೆ, ಹೋಗ್ಲಿಲ್ಲಮ್ಮ, ಇವಾಗ ಸೀಸ್ ಆಗಿದೆ, ರಿಲೀಸ್ ಆಗುತ್ತೆ ಅಂತ ಹೇಳ್ತಾರೆ. ಸೂರ್ಯ ಮೆತ್ತಗೆ ಮೀನಾ ಕಿವಿಯಲ್ಲಿ ಹೇಳ್ತಾನೆ, ಇವಾಗ ನೋಡು ದುಡ್ಡು ಅಂದರೆ ನಮ್ಮಮ್ಮ ಅಣ್ಣಮ್ಮನ ಥರ ಆಡ್ತಾರೆ ಅಂತ ಹೇಳ್ತಾನೆ. ರೋಹಿಣಿ ಮಾವ ಹೇಳ್ತಾರೆ, ನಿಮ್ಮಪ್ಪ ಗೊಳೋ ಅಂತ ಹತ್ಬಿಟ್ರಮ್ಮ, ಮಗಳನ್ನ ನೋಡೋಕೆ ಹೋಗ್ತಾ ಇದ್ದೆ, ಆ ಥರ ಟೈಮಲ್ಲಿ ಈ ಥರ ಆಗ್ಬಿಡ್ತಲ್ಲ, ಮೇಕೆ ದಿನೇಶ ಅಂತ ಹತ್ಬಿಟ್ರು ಅಂತೇಳಿ. ಅವ್ರು ಕೇಳ್ತಾರೆ, ಮೇಕೆ ದಿನೇಶ ಯಾರು? ನಾನೇ ಅಂತ ಹೇಳ್ತಾರೆ ರೋಹಿಣಿ ಮಾವ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ನೀವು ದಿನಕ್ಕೆ ದಿನಕ್ಕೆ ದಿನೇಶ್ ಅಲ್ವಾ ಅಂತೇಳಿ. ಅದಕ್ಕೆ ರೋಹಿಣಿ ಮಾವ ಹೇಳ್ತಾರೆ, ಸ್ವಾಮಿ ನಿಮ್ಮನ್ನು ಮಾತ್ರ ರಂಗ ರಂಗನಾಥ ಎಲ್ಲ ಕರೆಯುವಾಗ ನನಗೆ ಮಾತ್ರ ಯಾಕೆ ಸ್ವಾಮಿ ಒಂದೇ ಒಂದು ಹೆಸರು ಅಂತೇಳಿ. ರಂಗನಾಥ್ ಅವ್ರು ಹೇಳ್ತಾರೆ, ಓ ಹಾಗೆ ಅಂತೇಳಿ. ರೋಹಿಣಿ ಮಾವ ಹೇಳ್ತಾರೆ, ಎಕ್ಸಾಕ್ಟ್ಲಿ ಅಂತೇಳಿ. ರೋಹಿಣಿ ಹತ್ರ ಹೇಳ್ತಾರೆ, ನಿಮ್ಮಪ್ಪ ಗೋಳಾಡ್ತಾ ಇದ್ರಮ್ಮ, ನಿನ್ನನ್ನು ಹೇಗಮ್ಮ ಬಂದು ನೋಡೋದು ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನನಗೆ not reachable ಬಂದಾಗಲೇ ಗೊತ್ತಾಯ್ತು ಅಪ್ಪ ಏನೋ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ. ಅಪ್ಪನ ನಾನು ಇವಾಗೇ ನೋಡಬೇಕು ಮಾವ, ಬನ್ನಿ ಅಂತೇಳಿ. ಬಾಮ್ಮ ಟ್ಯಾಕ್ಸಿ ಬುಕ್ ಮಾಡ್ತೀನಿ, ನಿಮ್ಮಪ್ಪನ ಹತ್ರ ನೇರವಾಗಿ ಹೋಗೋಣ ಅಂತ ಹೇಳ್ತಾನೆ. ಸೂರ್ಯ ಟ್ಯಾಕ್ಸಿನಾ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಮಾವ ಹೇಳ್ತಾರೆ, ನೀನೇನಪ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಎಲ್ಲ ಹುಡ್ಕೊಂಡು ಈ ಥರ ಒಣಗೋಗಿರೋ ಗಂಟ್ಲಲ್ಲಿ ಅಂತ ಹೇಳ್ತಾನೆ. ರೋಹಿಣಿ ಮನೋಜ್ ಹತ್ರ ಬಂದು ಹೇಳ್ತಾಳೆ, ಮನೋಜ್ ನಾನು ಅದು ಅಪ್ಪನ ನೋಡಬೇಕು, ಇವಾಗಲೇ ನೋಡಬೇಕು ಅಂತೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ ಅಂತೇಳಿ. ಮನೋಜ್ ರೋಹಿಣಿ ಮಾವನ ಹತ್ರ ಕೇಳ್ತಾನೆ, ಯಾವಾಗ ಇವರಪ್ಪ ರಿಲೀಸ್ ಆಗ್ತಾರೆ, ಯಾವಾಗ ಬರ್ತಾರೆ ಮಗಳನ್ನ ನೋಡೋಕ್ಕೆ ಅಂತೇಳಿ. ರೋಹಿಣಿ ಮಾವ ಹೇಳ್ತಾರೆ, ಬರ್ತಾರಪ್ಪ, ಅವ್ರ ಹತ್ರ ಇರೋ ಲಾಯರ್ಗಳು ನನ್ನ ಹತ್ರ ಇರೋ ಮೇಕೆಗಳ ಥರ ಅಂತೇಳಿ. ಲಾಯರ್ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾರೆ. ಅವಾಗ ಮುಂಬೈಯಿಂದ ಮುನ್ನಾಬಾಯಿ ಅಂದಾಗ ಸೂರ್ಯ ಹೇಳ್ತಾನೆ, ಓ ಮುನ್ನಾಬಾಯಿ MBBS ಅಂದಾಗ ರೋಹಿಣಿ ಮಾವ ಹೇಳ್ತಾರೆ, ಅಲ್ಲಪ್ಪ ಮುನ್ನಾಬಾಯಿ LLB ಅಂತ ಹೇಳ್ತಾನೆ. ಅವ್ರು ಹೇಳ್ತಾರೆ, ಇದೆಲ್ಲ ಪಿಕ್ಚರ್ಗಳ ಹೆಸರಲ್ವೇ ಅಂತೇಳಿ. ಅದಕ್ಕೆ ರೋಹಿಣಿ ಮಾವ ಹೇಳ್ತಾರೆ, ಅವರ ಪ್ರಶಸ್ತಿ ಆಗಿರೋದಕ್ಕೆ ಅವ್ರು ಕೊಟ್ಟಿರೋ ಬಿರುದು ಜನಗಳು ಅಂತ ಹೇಳ್ತಾನೆ. ಅಂತ ಹೇಳ್ತಾಳೆ, ಹೋಗ್ಲಿ ಬಿಡಿ, ನಾನು ಈಗಾಗಿರೋದು ಗೊತ್ತಿಲ್ದಿರಾ ತಪ್ಪಾಗಿ ತಿಳ್ಕೊಂಡು ರೋಹಿಣಿನ ತುಂಬ ಬೈದ್ಬಿಟ್ಟೆ ಅಂತ ಹೇಳ್ತಾಳೆ. ರೋಹಿಣಿ ಅಳ್ತಾ ಇರ್ತಾಳೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಅಳ್ಬೇಡ ತಾಯಿ, ಎಲ್ಲ ಸರಿ ಹೋಗುತ್ತೆ, ನಿಮ್ಮ ತಂದೆ ವಾಪಸ್ ಬರ್ತಾರೆ ಅಂತ ಹೇಳ್ತಾನೆ. ರೋಹಿಣಿ ಅಳ್ಬೇಡ ಕಣಮ್ಮ, ನಾನಿದ್ದೀನಿ ಅಂತ ರೋಹಿಣಿ ಮಾವ ಹೇಳ್ತಾರೆ. ಸೀಕ್ರೆಟ್ ಆಗಿರಬೇಕು, ಇವರಪ್ಪ ಪರಿಚಯ ಇರೋ ಮನೆಗೆಲ್ಲ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬರ್ತಾರೆ, ಅದಕ್ಕೆ ನನ್ನ ದುಡ್ಡೆಲ್ಲ ನಾನು ಬಚ್ಚಿಟ್ಟಿದ್ದೀನಿ ಅಂತ ಹೇಳ್ತಾರೆ. ನಿನ್ನೆ ತಾನೇ ಬೀರು ಎಲ್ಲ ಖಾಲಿ ಮಾಡಿದ್ದೆ, ನೀವು ಇಲ್ಲೇ ತಂದಿಡ್ಬೋದಾಗಿತ್ತಲ್ಲ, ನಿಮ್ಮ ದುಡ್ಡು ಬೇರೆ ಕಡೆ ಯಾಕಿಟ್ರಿ ಅಂತ ಹೇಳ್ತಾರೆ. ರೋಹಿಣಿ ಮಾವ ಹೇಳ್ತಾರೆ, ದುಡ್ಡೆಲ್ಲ ಇಲ್ಲಿ ತಂದಿಡೋಕ್ಕಾಗಲ್ಲಮ್ಮ, ಮಗಳಲ್ವಾ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಯಾವಾಗಾದರೂ ಬರ್ತಾರೆ ಅದಕ್ಕೆ ಅಂತ ಹೇಳ್ತಾನೆ. ಅಂತ ಹೇಳ್ತಾಳೆ, ಏನು ಹಣೆ ಬರೋನೋ ಏನೋ, ಬರಂಗೆ ಬರುತ್ತೆ ಹೋಗ್ಬಿಡುತ್ತೆ ಅಂತ ಹೇಳ್ತಾಳೆ. ರೋಹಿಣಿ ಮಾವ ಹೇಳ್ತಾರೆ, ಕಂದ ರೋಹಿಣಿ ನಾನು ನೋಡ್ತೀನಮ್ಮ ಅಂತೇಳಿ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಮೊದಲು ಸರಿ ಮನೆಗೆ ಬಂದಿದ್ದೀರಾ, ಊಟ ತಿಂಡಿ ಮುಗಿಸ್ಕೊಂಡು ಹೋಗ್ಬಾರ್ದೆ ಅಂತ ಹೇಳ್ತಾರೆ. ಅಂತ ಹೇಳ್ತಾಳೆ, ನಮ್ಮ ಮೀನಾ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತೇಳಿ. ರೋಹಿಣಿ ಮಾವ ಹೇಳ್ತಾರೆ, ಬೇಗ್ರೆ ಮೇಕೆ ತಿನ್ನದ ಹಿಂದಿನ ದಿನ ನಾನೇನು ತಿನ್ನಲ್ಲ, ಫುಲ್ ಡಯಟ್ ಅಂತ ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ದಿನಕ್ಕೆ ದಿನಕ್ಕೆ ಸ್ವಾಮಿಗಳೇ ನೀವೇ ನೀರು ಹಾಕೋದು ನೀವೇ ಸಾಯಿಸೋದು ನೀವೇನಾ ಅಂತ. ಅದಕ್ಕೆ ರೋಹಿಣಿ ಮಾವ ಹೇಳ್ತಾರೆ, ಎಲ್ಲರಿಗೂ ಹಸಿವಿರುತ್ತೆಪ್ಪ ಅಂತೇಳಿ. ರೋಹಿಣಿ ಮಗಳೇ ನಮ್ಮ ನನ್ನಿಂದೇನೂ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಇರ್ತಾರೆ ಅದಕ್ಕೆ ಅಂತೇಳಿ ನಿಮ್ಮ ಅಪ್ಪನ ತುಂಬ ನಿನ್ನನ್ನು ನೆನ್ಸ್ಕೊತಾ ಇದ್ರಮ್ಮ ಅಂತ ಹೇಳ್ತಾರೆ. ಬರ್ತಿದ್ದಾಗೆ ನಿನ್ನ ನೋಡೋಕೆ ಬರ್ತಾರೆ, ನಾನು ಇನ್ನು ಹೊರಡ್ತೀನಮ್ಮ ಅಂತ ಹೇಳ್ತಾರೆ. ಅಳಿಯಂದರೆ ನಾನು ಬರ್ತೀನಿ ಅಂತೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ನಿಮ್ಮನ್ನು ಪೊಲೀಸರು ಹಿಡಿದು ಬಿಟ್ಟರು ಹುಷಾರು ಅಂತ ಹೇಳ್ತಾನೆ. ನೀವಿರೋದು ಒಬ್ಬರೇ ನಮ್ಮ ಪಾಲಿಗೆ ಅಂತ ಹೇಳ್ತಾನೆ. ದಿನಕ್ಕೆ ದಿನಕ್ಕೆ ಸ್ವಾಮಿಗಳೇ ನಮಗೇನು ಹೇಳಲ್ವಾ ಅಂತೇಳಿ. ಹಾಂ ಸರಿ ಬರ್ತೀನಪ್ಪ ಅಂತ ಅವ್ರು ಹೊರಡ್ತಾರೆ. ಸೂರ್ಯ ತಮಾಷೆಗೆ ನ್ಯೂಸ್ ಓದ್ತಾರಲ್ಲ ಆ ರೀತಿ ಹೇಳ್ತಾನೆ, ನಮ್ಮ ಮೊಬೈಲನ್ನು ಬಚ್ಚಿಟ್ಟಿದ್ಯಾಕೆ, ಕಿಟಕಿ ಬಾಗಿಲನ್ನು ಮುಚ್ಚಿದ್ಯಾಕೆ, ಹೀಗೂ ಉಂಟೆ ಇವತ್ತಿನ ಸುದ್ದಿ ಅಂತ ಹೇಳ್ತಾನೆ. ಆಗ ರೋಹಿಣಿ ಹತ್ಕೊಂಡು ರೂಮ್ ಒಳಗಡೆ ಹೋಗ್ತಾಳೆ. ಅವ್ರ ಅತ್ತೆ ರೋಹಿಣಿ ರೋಹಿಣಿ ಅಂದ್ಕೊಂಡು ಹಿಂದೆ ಹೋಗ್ತಾರೆ. ಅವರು ಮೀನಾ ಕುಡಿಯೋಕೆ ಸ್ವಲ್ಪ ನೀರು ಕೊಡಮ್ಮ ಅಂತ ಕೇಳ್ತಾರೆ. ಮೀನಾ ಅತ್ತೆ ಕಾಫಿ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ಅತ್ತೆ ನಾನು ನಿನ್ನ ಕಾಫಿ ಕೇಳಿದ್ನಾ ಅಂತ ಹೇಳ್ತಾಳೆ. ಈ ಟೈಮ್ ಕರೆಕ್ಟಾಗಿ ನೀವು ಕುಡಿತಾ ಇದ್ರಲ್ಲ ಅದಕ್ಕೆ ಕೊಟ್ಟೆ ತಗೊಳ್ಳಿ ಅಂತೇಳಿ. ಅದಕ್ಕೆ ಶಾಂತಿ ನನಗೆ ಬೇಡ ಅಂತೇಳಿ ಕಾಫಿ ಕಪ್ ನೋಡ್ದಾಕ್ತಾಳೆ. ಆಗ ಸೂರ್ಯ, ಮನೋಜು ಮತ್ತು ರೋಹಿಣಿ ಹೊರಗಡೆ ಬರ್ತಾರೆ. ಹೇಳ್ತಾರೆ, ಶಾಂತಿ ನಿನಗೇನಾಗಿದೆ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಹುಚ್ಚಿಡಿತಿದೆ ನನಗೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಷ್ಟು ದಿನದ ಮೇಲೆ ಸಕ್ಕರೆ ನಿಜ ಒಪ್ಕೊಂಡ್ಬಿಟ್ರು ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಹುಚ್ಚು ಹಿಡಿದಿದೆ ಕಣೋ ನನಗೆ, ನನ್ನನ್ನು ಹಾಸ್ಪಿಟ್ಲಿಗೆ ಸೇರಿಸ್ಬಿಡಿ ಎಲ್ಲರೂ ಸೇರಿ, ಆಮೇಲೆ ನೀನು ನಿನ್ನ ಹೆಂಡ್ತಿ ಮಾತ್ರ ಮನೇಲಿ ಆರಾಮಾಗಿರಿ ಅಂತ ಹೇಳ್ತಾಳೆ. ಮಾತ್ರ ಹೇಳ್ತಾರೆ, ಯಾಕೆ ಈಗ ಆಡ್ತಾ ಇದೀಯಾ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಬರಬೇಕಾಗಿರೋ ಲಕ್ಷ್ಮಿನ ತಡೆದು ಬಿಟ್ರು ಅಂತೇಳಿ. ಮಾಡ್ಕೊಂಡಿದ್ದ ಲಕ್ಷ್ಮಿನೂ ಕಳಿಸ್ಬಿಟ್ರು, ಇವ್ ನಯಾ ಪೈಸೆಗೆ ಬೆಲೆ ಇಲ್ದವರೆಲ್ಲ ಇಲ್ಲಿ ಸುಮ್ಮನೆ ಓಡಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ರಂಗನಾಥವ್ರು ಹೇಳ್ತಾರೆ, ನಿನ್ನ ಪ್ರಕಾರ ಲಕ್ಷ್ಮಿ ಅಂದರೆ ದುಡ್ಡು ಹಣ ಅಲ್ವಾ? ಅಲ್ಲ ಕಣೆ, ಹೆಣ್ಣು ಲಕ್ಷ್ಮಿ ಅಂತ ಹೇಳಿದ್ರೆ. ಆಗ ನೋಡೋಕ್ಕೋದ್ರೆ ಬಂದಿದ್ದ ಮನೇಲಿ ಗೌರವ ಕೊಡೋದು ಅತ್ತೆ ಮಾವನಿಗೆ ಇದು ಕಣೆ ನಾನು ತೋರಿಸಿ ಹೇಳ್ತಾರೆ, ನೋಡು ಇಲ್ಲೇ ಇದ್ದಾಳೆ ಲಕ್ಷ್ಮಿ, ಇದು ಲಕ್ಷ್ಮಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಸೂಪರಪ್ಪ ಸೂಪರ್, ನೀನು ಹೇಳ್ತಾ ಇರೋದು ಕೇಳಿದ್ರೆ ಮಹಾಲಕ್ಷ್ಮಿ ನಮ್ಮ ಮನೆ ಮುಂದೆನೇ ಹೂವು ಅಂಗಡಿಗೆ ಇಟ್ಕೊಂಡು ಕೂತ್ಕೊಂಡಿದ್ದಾಳೆ ಅನಿಸುತ್ತೆ ಅಂತ. ರಂಗನಾಥ್ ಅವ್ರು ಹೇಳ್ತಾರೆ, ನಿಮ್ಮಮ್ಮನಿಗೆಲ್ಲಪ್ಪ ಅರ್ಥ ಆಗಬೇಕಿದು ಅಂತೇಳಿ. ಇವಾಗಲೂ ಮೀನಾ ಕೊಡಬೇಕಾಗಿರೋ ಮರ್ಯಾದೆ ಕೊಡ್ತಾಳೆ, ನೀನು ಎಷ್ಟೇ ಹಿಂಸೆ ಮಾಡಿದ್ರು ಅವ್ರ ತವ್ರ ಮನೆಗೆ ಹೋಗಬೇಕು ಅಂದರೆ ಹೇಳ್ಬಿಟ್ಟು ಹೋಗ್ತಾಳೆ. ಆದರೆ ರವಿ ಹೆಂಡ್ತಿ ಈ ಒಂದು ಮಾತು ಹೇಳ್ದಿರ ಅಲ್ಲೋಗಿ ಕೂತ್ಕೊಂಡಿದ್ದಾಳೆ, ನಾವು ಅಂಗ್ಲಾಚಿ ಬೇಡಿದ್ರು ಅವಳು ಬರಲಿಲ್ಲ ಅಂತ ಹೇಳ್ತಾರೆ. ಕಣ್ಮುಂದೆನೇ ಅವ್ರ ಅಪ್ಪನ ಹೊಡೆದ್ರೆ ಅವಳು ಸುಮ್ಮನೆ ಇರ್ತಾಳ, ಅವಳು ಬರ್ತಾಳ ಅಂತ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ನೀನು ಬಂದಿದ್ದಕ್ಕೆ ಕಣೋ ಇದೆಲ್ಲ ಆಗಿದ್ದು, ನೀನು ಫಂಕ್ಷನ್ಗೆ ಬರದೇ ಇದ್ದಿದ್ರೆ ಚೆನ್ನಾಗಿತ್ತು, ಏನೂ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾನೆ. ಇದಕ್ಕೆಲ್ಲ ಒಂದು ರೀತಿ ಅಪ್ಪನೇ ಕಾರಣ ಅಂತ ಹೇಳ್ತಾನೆ. ರಂಗನಾಥವ್ರು ನಾನಾ ನಾನಾ ಅಂದಾಗ ಮನೋಜ್ ಹೇಳ್ತಾನೆ, ಇನ್ನೇನಪ್ಪ ನೀವು ಇವನು ಬರಲ್ಲ ಅಂದರೆ ಬರಲ್ಲ ಅಂತ ಹಠ ಮಾಡಿ ಕೂತ್ಕೊಂಡ್ರಿ, ಇವನೊಬ್ಬ ಬಂದಿದ್ದಕ್ಕೆ ಇಬ್ಬರು ಮನೆಯಿಂದ ಆಚೆ ಹೋದರು ಅಂತ ಹೇಳ್ತಾಳೆ. ಅದೆಲ್ಲ ನಿಮ್ಮ ಅಪ್ಪನಿಗೆ ಎಲ್ಲಿ ಗೊತ್ತಿದೆ ಕಣೋ, ಎಷ್ಟು ಶ್ರೀಮಂತರ ಹುಡುಗಿ ನಮ್ಮನೆ ಹುಡ್ಕೊಂಬಂದಿದ್ಲು, ಈಗ ಅವಳು ಬರೋದೇ ಇಲ್ಲ ಮನೆಗೆ ಅಂತ ಹೇಳ್ತಾಳೆ ಅಂತಾಳೆ. ಮನೆ ಹುಡ್ಕೊಂಡು ಬರ್ತಾ ಇದ್ದಿದ್ದು ಕುಬೇರನ ಜೈಲ್ಗೆ ಹಾಕಿದ್ದಾರೆ ಅಂತಾಳೆ. ರೋಹಿಣಿ ಹತ್ರ ಕೇಳ್ತಾನೆ, ನಿಮ್ಮ ಅಪ್ಪ ಹೆಸರು ಕುಬೇರನ ಅಂತೇಳಿ. ರೋಹಿಣಿ ಹೇಳ್ತಾಳೆ, ಹಾಗೇನಿಲ್ಲ ಅಂತೇಳಿ. ಬರಬೇಕಾಗಿರೋ ಎಲ್ಲ ಅದೃಷ್ಟ ಎಲ್ಲ ಇದಾದ್ರೂ ಅನಿಷ್ಟ ಮನೆಯಲ್ಲೇ ಇದೆ ಅಂತ ಹೇಳ್ತಾರೆ. ಹೇಳ್ತಾಳೆ, ಯಾಕತ್ತೆ ಮನೇಲಿ ಏನು ನಡೆದ್ರು ನಾನೇ ಕಾರಣ ಅಂತ ಹೇಳ್ತೀರಿ ಅಂತ ಹೇಳ್ತಾಳೆ. ಹೌದು ಅನಿಷ್ಟ, ನೀನೇ ಕಾರಣ ಶ್ರುತಿ ಮನೆ ಬಿಟ್ಟು ಹೋಗೋದಕ್ಕೆ. ನೀನೋಗಿ ಸೂರ್ಯಗೆ ಕೀ ಕೊಟ್ಟು ಹೇಳ್ಕೊಡ್ತಿದ್ದಿದ್ರೆ ಆ ಜಗಳ ನಡೀತಾ ಇರಲಿಲ್ಲ, ನೀನು ಶ್ರುತಿ ರೂಮ್ ಕಳ್ತನ ಮಾಡೋಕ್ಕೆ ಹೋಗ್ದಿದ್ದಿದ್ರೆ ನಡೀತಾ ಇಲ್ಲ ಅಂತ ಹೇಳ್ತಾಳೆ. ನೀನೇ ಹೇಳ್ತಾಳೆ, ನಾನು ಹೋಗಿದ್ದು ಶ್ರುತಿನ ಕರೆಯೋಕ್ಕೆ, ಚೈನ್ ಕದಿಯೋಕ್ಕಲ್ಲ, ನೀವು ಯಾಕೆ ಆ ಥರ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾಳೆ. ರೋಹಿಣಿ ಹತ್ರ ಹೇಳ್ತಾಳೆ, ಇವಳು ಏನು ಮಾಡೋಕೆ ಹೋಗಿದ್ಲು ಅಂತ ನಾನೇನೋ ನೋಡಿದ್ನೇನಮ್ಮ ಅಂತ. ನೋಡಿಲ್ಲ ಅಂದರೆ ಆ ಥರ ಎಲ್ಲ ಮಾತಾಡಬೇಡ, ಈ ಥರ ಮಾತಾಡಿದ್ದಕ್ಕೆ ಶ್ರುತಿ ಅವ್ರ ಅಪ್ಪನಿಗೆ ಎರಡು ಕೊಟ್ಟಿದ್ದು ಅಂತ ಹೇಳ್ತಾನೆ. ಹೇಳ್ತಾಳೆ, ದೊಡ್ಡವ್ರಿಗೆ ಮರ್ಯಾದೆ ಕೊಡೋದು ಕಲಿಯೋ ಫಸ್ಟು ಅಂತೇಳಿ. ಸೂರ್ಯ ಹೇಳ್ತಾನೆ, ಫಸ್ಟು ದೊಡ್ಡವ್ರು ಹೆಂಗೆ ನಡ್ಕೊಬೇಕು ಅಂತ ಹೇಳೋರ ಹತ್ರ ಅಂತ ಹೇಳ್ತಾನೆ. ಮರ್ಯಾದೆ ಅನ್ನೋದು ನಾವು ಕೊಡಬೇಕು, ಅವ್ರು ಕೇಳಿ ತಗೊಳ್ಳೋದಲ್ಲ ಅಂತೇಳಿ ಹೇಳ್ತಾಳೆ. ಇದೇ ರೀತಿ ಇದ್ದರೆ ನಮ್ಗೆ ಅವಮಾನನೇ ಸಿಗೋದು, ಮರ್ಯಾದೆನೇ ಸಿಗಲ್ಲ, ಫಸ್ಟ್ ಅದು ತಿಳ್ಕೊಳ್ಳೋ ಅಂತ ಹೇಳ್ತಾಳೆ. ಅವ್ರು ಹೇಳ್ತಾರೆ, ಮುಗ್ದೋಗಿರೋ ಕತೆ ಬಗ್ಗೆ ಯಾಕೆ ಮಾತಾಡ್ತೀಯ, ಮನೆ ಪ್ರಶಾಂತವಾಗಿರೋದು ನಿನ್ಗೆ ಇಷ್ಟ ಇಲ್ವಾ ಅಂತ ಹೇಳ್ತಾಳೆ. ನಾನು ಹಾಳು ಮಾಡ್ತಾ ಇರೋದು ಪ್ರಶಾಂತತೆ, ನಿಮ್ಮ ಸೊಸೆ ತಂದಿದ್ದೀರಲ್ಲ ಅವಳು ಹಾಳು ಮಾಡ್ತಾ ಇರೋದು ಅಂತ ಹೇಳ್ತಾಳೆ. ಯಾವ ಆಸೆಯಿಂದ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಹೇಳ್ತಾಳೆ, ನನಗೆ ಯಾವ ರಾಣಿ ಆಗಬೇಕು ಅಂತ ಆಸೆ ಏನೂ ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ನಿನಗೆ ಹೆಂಗಾದರೂ ಶ್ರುತಿನ ಮನೆಯಿಂದ ಆಚೆ ಹಾಕಬೇಕು ಅಂತಿತ್ತು, ಹಾಕ್ದೆ ಅಂತೇಳಿ. ಅದಕ್ಕೆ ಮತ್ತೆ ಮೀನಾ ಹೇಳ್ತಾಳೆ, ಅತ್ತೆ ನನಗೆ ಆ ಥರ ಮನಸ್ಸಿಲ್ಲ, ಅವ್ರ ಮನೆಯಲ್ಲೇ ಇರಬೇಕು ಅಂತಲೇ ನನಗೂ ಆಸೆ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಈ ಮನೇಲಿ ಆತಂಕ ಪಡ್ಕೊತಾರದು ನಾನೊಬ್ಬಳೇ, ಶ್ರುತಿ ಇಲ್ಲ ಅಂತೇಳಿ ಅಂತಾಳೆ. ಮೀನಾ ಹೇಳ್ತಾಳೆ, ಹೌದಾ ಅತ್ತೆ, ಆ ಶ್ರುತಿನ ಮನೆಗೆ ಕರ್ಕೊಂಬರಕ್ಕೆ ನೀವೇನು ಮಾಡಿದ್ರಿ ಅಂತ ಕೇಳ್ತಾಳೆ. ನಾನು ಅವಳನ್ನ ನೇರವಾಗಿ ಭೇಟಿ ಮಾಡಿ ಬಂದಿದ್ದೀನಿ ಅಂತೇಳಿ. ಅವ್ರು ಕೇಳ್ತಾರೆ, ಏನಮ್ಮ ಮೀನಾ ನೀನು ಹೇಳ್ತಾ ಇರೋದು ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಹೌದು ಮಾವ, ಶ್ರುತಿ ಬರದೇ ಇರೋದು ನನಗೆ ಬೇಜಾರಿತ್ತು, ಅದಕ್ಕೆ ಹೋಗಿ ನೇರ ಭೇಟಿ ಆದೆ ಅಂತ ಹೇಳ್ತಾಳೆ. ಆ ಥರ ಹೇಳ್ತಾರೆ ಶಾಂತಿ ಥರ, ನೋಡ್ದೇನೆ ಅವ್ರಿಗೆ ಅಕ್ಕರೇನೂ ಇದೆ, ಪ್ರೀತಿ ಇದೆ ಮನೆಯವ್ರ ಮೇಲೆ, ಅದಕ್ಕೆ ನೇರವಾಗಿ ಹೋಗಿ ಮಾತಾಡ್ಕೊಂಬಂದಿದ್ದಾಳೆ ಅವಳ ಹತ್ರ ಅಂತ ಹೇಳ್ತಾನೆ. ಶಾಂತಿ ಅಲ್ಲಿ ಹೋಗ್ಬಿಟ್ಟು ಏನೇನು ಮಾತಾಡ್ಕೊಂಬಂದಿದ್ದಾಳೋ ಇವಳು ಯಾರಿಗೆ ಗೊತ್ತು ಅಂತೇಳಿ ಜರ್ಗಮ್ಮ ಅಂತೇಳಿ ಅಲ್ಲಿ ಕುತ್ಕೊತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ನಿನ್ನನ್ನು ಸೃಷ್ಟಿ ಮಾಡಿದ ಬ್ರಹ್ಮನಿಂದನೂ ಬದಲಾವಣೆ ಮಾಡೋಕ್ಕಾಗಲ್ಲ ಕಣೆ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಅವ್ರ ಅಪ್ಪನ ಹತ್ರ ಹೇಳ್ತಾನೆ, ಅಪ್ಪ ನಾನು ಮಾತಾಡ್ಬೋದಾ ಅಂತೇಳಿ. ಅದಕ್ಕೆ ಅವರಪ್ಪ ಹೇಳ್ತಾರೆ, ಇವಳು ಮಾತಾಡೋದೇ ತಡ್ಕೊಳಕ್ಕಾಗಲ್ಲ, ಇದ್ರ ಮಧ್ಯೆ ನೀನು ಬೇರೆ ಮಾತಾಡ್ತೀಯಾ ಅಂತೇಳಿ. ಹೇಳ್ತಾನೆ ಅವ್ರ ಅಪ್ಪನ ಹತ್ರ, ಮೀನನ ಬಗ್ಗೆ ಹೇಗೆಲ್ಲ ಮಾತಾಡ್ತಾ ಇದ್ದಾರೆ ನೋಡು ಅಂತೇಳಿ ಅಂತ ಹೇಳ್ತಾರೆ. ಸೂರ್ಯನ ಹತ್ರ, ಏನೋ ಏನೋ ಹೊಡಿತೀಯೇನೋ ನನ್ನನ್ನು, ಕೈ ಮಾಡ್ತೀಯೇನೋ ನನ್ನ ಮೇಲೆ, ಬಿಡ್ರಿ ಹೊಡಿಲಿ ನನ್ನನ್ನು ಅವನು, ಅದೊಂದೇ ಬಾಕಿ ಇರೋದು ಈ ಮನೆಯಲ್ಲಿ ಅಂತ ಹೇಳ್ತಾಳೆ. ಹೇಳ್ತಾನೆ, ಅಪ್ಪ ಇವರಿಗೆ ನನ್ನ ನೋಡಿದ್ರೆ ಏನು ಅನ್ನಿಸ್ತಾ ಇದೆ, ಅಷ್ಟು ಕೀಳು ಮಟ್ಟಕ್ಕೆ ಇಳಿಯೋ ಮಗ ಅಲ್ಲ ನಾನು ಅಂತ ಹೇಳ್ತಾನೆ. ಪದೇ ಪದೇ ಮೀನಿನ ಮೇಲೆ ಮಾತಾಡ್ತಾ ಇದ್ರೆ ಸುಮ್ಮನೆ ನೋಡ್ಕೊಂಡಿರೋ ಅಂಥ ಮಗನೂ ಅಲ್ಲ ಅಂತ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಅತ್ತೆ ಅವ್ರು ಮಾಡಿದ ತಪ್ಪನ್ನ ಅವ್ರು ಒಪ್ಕೊಳ್ಳಲ್ಲ ಯಾವತ್ತು, ನೀವ್ಯಾಕೆ ಎನರ್ಜಿ ವೇಸ್ಟ್ ಮಾಡ್ಕೊತಾ ಇದ್ದೀರಾ ಅಂತಾಳೆ. ಹೇಳ್ತಾನೆ, ಪೌಡ್ರಮ್ಮ ಇದ್ರಲ್ಲಿ ನಿಮ್ಮ ಇಂಟರ್ಫಿಯರೆನ್ಸ್ ಏನಕ್ಕೆ ಅಂತ ಕೇಳ್ತಾನೆ. ಹೇಳ್ತಾಳೆ, ನಾನು ನಿಮ್ಮಾಗಲ್ಲ, ನನಗೆ ಅತ್ತೆ ಮೇಲೆ ಅಕ್ಕರೆ ಇದೆ ಅಂತಾಳೆ. ಹೇಳ್ತಾನೆ, ನಿನಗೆ ನಿಜವಾಗ್ಲೂ ಅಕ್ಕರೆ ಬಂದಿರೋದಾ ಇಲ್ಲ ನಿನ್ನನ್ನು ಪ್ರಶ್ನೆನೇ ಮಾಡಬಾರ್ದು ಅಂತ ಡೈವರ್ಟ್ ಮಾಡ್ತಾ ಇರೋದಾ ಅಂತ ಹೇಳ್ತಾನೆ. ಸತ್ಯ ಮುಚ್ಚಿಕ್ಕಕ್ಕೆ ಚೆನ್ನಾಗಿ ಬರುತ್ತಲ್ಲ ಪೌಡ್ರಮ್ಮ ಅಂತ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ಯಾರೋ ಸತ್ಯನ ಮುಚ್ಚಿಕ್ಕೆ ಇರೋದು ಹೇಳೋ ಅಂತಾನೆ. ಹೇಳ್ತಾನೆ, ನಿನ್ನ ಹೆಂಡತಿ ಕೆಲಸನೇ ಅದೇ ತಾನೆ ಅಂತೇಳಿ ಮುಚ್ಚಿಟ್ಟು ಅದಕ್ಕೆ ಮೇಕಪ್ ಹಾಕಿ ಸುಳ್ಳಾಗಿ ತೋರಿಸೋದು ಅಂತ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ನೋಡೋ ಸೂರ್ಯ, ನನ್ನ ಹೆಂಡತಿ ಬಗ್ಗೆ ಮಾತಾಡೋದು ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾನೆ. ಹೇಳ್ತಾಳೆ, ಬಿಡ್ರಿ ಇವರಿಗೆ ಮಾತಾಡೋಕ್ಕೆ ಎಲ್ಲಿ ಬರುತ್ತೆ, ಕೈ ಮಾಡೋಕ್ಕೆ ಬರೋದು, ಮಾವ ಶ್ರುತಿ ತಗೊಂಡಿರೋ ನಿರ್ಧಾರ ಸರಿಯಾಗಿದೆ ಅಂತ ಹೇಳ್ತಾಳೆ. ಇವಾಗ ಶಾಂತಿ ಹೇಳ್ತಾಳೆ, ಇವಾಗ ನಿಮ್ಗೆ ಸಂತೋಷ ಆಯಿತಾ, ಒಬ್ಬೊಬ್ಬರಾಗೇ ಮನೆ ಬಿಟ್ಟು ಹೋಗ್ತಾ ಇದ್ದರೆ ನೀವು ಮಾತ್ರ ಇಲ್ಲಿ ಆರಾಮಾಗಿ ಚೆನ್ನಾಗಿರಿ ಅಂತ ಹೇಳ್ತಾಳೆ. ಇಲ್ಲಿ ಅದೇ ಸಂತೋಷವಾಗಿ ನೀವು ಇದ್ಬಿಡ್ತೀರಿ ಅಂತ ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಕಡೆ ಹೋಗ್ತಾಳೆ. ಹೇಳ್ತಾನೆ, ಅಪ್ಪ ಏನಪ್ಪ ಸವಾಲು ಅವರೇ ಹಾಕಿ ಎಲ್ಲ ಇದು ಮಾಡಿ ಅವರೇ ಹೋಗ್ತಾರೆ ಅಂತ ಹೇಳ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ಬಿಡು ಅವಳೇನೋ ಬೇಜಾರಲ್ಲಿದ್ದಾಳೆ, ಅವಳು ಮಾತಾಡ್ಕೊಂಡು ಹೋಗ್ತಾಳೆ, ನೀರು ಕುಡಿಬೇಕು ಅಂತಾನೆ. ಮೀನಾ ಹತ್ರ ಬಂದು ಕೇಳ್ತಾನೆ, ಆ ಸೋನ್ ಪಪ್ಪಡಿ ಏನಂದ್ಲು ಅಂತೇಳಿ. ಅದಕ್ಕೆ ಮೀನಾ ಕೇಳ್ತಾಳೆ, ನಿಮ್ಮ ತಮ್ಮ ಏನಂದ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅವನೊಂದು ಬಫೂನ್ ಥರ ಆಡ್ತಾ ಇದ್ದಾನೆ ಅಂತ. 2025ರಲ್ಲಿ ದೇವದಾಸು ಆಗ್ತಾನೆ, ನಾಯಿ ಥರ ಬೀದಿ ಬೀದಿ ಅಲಿತಾವನೆ, ಆ ಕಡೆನೂ ಇಲ್ದಿರ ಇಲ್ಲೂ ಇಲ್ದಿರ ಅಂತ ಹೇಳ್ತಾಳೆ. ಹೇಳ್ತಾಳೆ, ಗೆಟ್ ಲಾಸ್ಟ್ ಅನ್ಸ್ಕೊಂಡು ಯಾರು ಇರ್ತಾರ ಮನೆಯಲ್ಲಿ, ಪಾಪ ರೀ ರವಿ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, 4 ಪದ ಹಿಂದೆ ಹೋಗು ಅಂತೇಳಿ. ಯಾರು ಅಂದಿದ್ದು ನನ್ನ ತಮ್ಮನ್ನ ಗೆಟ್ ಲಾಸ್ಟ್ ಅಂತೇಳಿ ನಾನಾ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಅಂತಾಳೆ, ಅಲ್ಲ ಶ್ರುತಿ ಇವನ ಮನೆಗೆ ಹೋಗೋಣ ಬಾ ಅಂತ ಕರೆದಿದ್ದಾನೆ. ಅದಕ್ಕೆ ಶ್ರುತಿ ಹೇಳಿದಾಳೆ, ಬೇಕಾದ್ರೆ ನೀನು ಹೋಗು, ನಾನು ಬರಲ್ಲ ಅಂತೇಳಿ. ತಮ್ಮನ ಬೈಕ್ ಏನು ಅವಳಿಗೆ ಹೋಗ್ತಾ ಇದೆ, ಇರು ಮನೆ ರಣರಂಗ ಮಾಡ್ಬಿಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ರೀ ಸುಮ್ಮನೆ ನಿಂತ್ಕೊಳ್ರಿ, ಶ್ರುತಿ ಹೇಳಿದ್ದು ಸರಿನೇ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆ ಮಾತಂದಿದ್ದು ತಪ್ಪಲ್ವಾ ಅಂತೇಳಿ. ಮೀನಾ ಹೇಳ್ತಾಳೆ, ಹೇಳಿದ್ದು ಆ ಪದ ತಪ್ಪೇ, ಆದರೆ ಭಾವಾರ್ಥ ಸರಿನೇ ಅಂತ ಹೇಳ್ತಾಳೆ. ಅವಳು ಹೇಳಿದ್ದು, ನೀನು ಅಪ್ಪ ಅಮ್ಮನಿಂದ ದೂರ ಇರಬೇಡ, ನೀನು ಬೇಕಾದ್ರೆ ಹೋಗು ಅಂತ ಹೇಳಿದಾಳೆ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಈ ಸಂತೋಷಿಗೆ ಮದುವೆ ಏನಕ್ಕೆ ಬೇಕಾಗಿತ್ತು ಅವ್ರಿಗೆ ಅಂತ, ಹೆಂಡ್ತಿನ ಅಲ್ವಾ ಅಂತ ಕೇಳ್ತಾನೆ. ಹೇಳ್ತಾಳೆ, ಗಂಡ ಹೆಂಡತಿ ಮಧ್ಯೆ ಸಾವಿರ ಇರುತ್ತೆ, ನಾವು ಅದಕ್ಕೆ ತಲೆ ಹಾಕಕ್ಕೆ ಹೋಗ್ಬಾರ್ದು ಅಂತಾಳೆ. ಅತ್ತೆ ಮನಸ್ಸನ್ನ ಸಮಾಧಾನ ಮಾಡಬೇಕು ಅಂದರೆ ಅವರಿಬ್ಬರನ್ನ ಮನೆಗೆ ಕರ್ಕೊಂಬರ್ಬೇಕು ಅಂತಾಳೆ. ಸೂರ್ಯ ಹೇಳ್ತಾನೆ, ಬಿಡು ಬಿಡು, ಏನು ಗೊತ್ತಾ, ಶ್ರೀಮಂತ ಸೊಸೆ ಆಚೆ ಹೋಗಿರೋದ್ರಿಂದ ನಮ್ಮಮ್ಮ ಬರಬೇಕು ಅಂತ ಹೇಳ್ತಾ ಇರೋದು, ಮೊದಲಿಂದ ನಾನು ಅಬ್ಸರ್ವ್ ಮಾಡ್ತಾಯಿದ್ದೀನಿ, ಸೋನ್ ಪಾಪಡಿ ನಮ್ಮಮ್ಮನ್ನ ಹೇಗೆ ಬೇಕೋ ಹಾಗೆ ಮಾತಾಡ್ತಾಳೆ ಅಂತಾಳೆ. ಹೇಳ್ತಾಳೆ, ಒಂದು ಸಂಸಾರ ಅಂದಮೇಲೆ ಒಳ್ಳೆಯವರು ಕೆಟ್ಟವರು, ಸಿರಿತನ ಬಡತನ ಎಲ್ಲ ಇರುತ್ತೆ, ಹಾಗಂದ್ರೇ ಮನೆ ಅಂತ ಹೇಳೋದು ಅಂತ ಹೇಳ್ತಾಳೆ. ಹೇಳ್ತಾನೆ, ಗಂಡು ಮಕ್ಳು ಮದುವೆನೇ ಆಗಬಾರ್ದು, ಮದುವೆ ಆದರೆ ಅವರು ಜೀವನನೇ ತ್ಯಾಗ ಮಾಡಿಬಿಡ್ಬೇಕು ಅಂತ ಹೇಳಿ. ಹಾಗೆ ಯೋಚನೆ ಮಾಡಬೇಕಾಗಿರೋದು ಹೆಣ್ಮಕ್ಳು ಎಲ್ಲರನ್ನೂ ಬಿಟ್ಟು ಗಂಡನ ಮನೆಗೆ ಬರ್ತಾಳೆ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಪರ್ಸ್ನಲ್ ಮ್ಯಾಟ್ರ್ ಬಂದ್ಬಿಟ್ಟು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಪರ್ಸ್ನಲ್ಲು ಇಲ್ಲ ಎಂಥದ್ದು ಇಲ್ಲ, ಶ್ರುತಿ ರವಿನ ಮನೆಗೆ ಕರ್ಕೊಂಬಂದರೆ ಅತ್ತೆ ಸಮಾಧಾನವಾಗಿರ್ತಾರೆ ಅಂತಾಳೆ. ಸೂರ್ಯ ಹೇಳ್ತಾನೆ, ಅವ್ರೇನು ನಾಯಿ ಮರಿಗಳ ಚೈನ್ ಹಾಕಿ ಎಳ್ಕೊಂಬರೋಕ್ಕೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಪ್ರೀತಿಗೆ ನಾಯಿನೇ ಸೋಲುತ್ತೆ, ಇನ್ನು ಮನುಷ್ಯರು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಓ ಪ್ರೀತಿಯಿಂದ ಬೇರೆ ಕರಿಬೇಕಾ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಮತ್ತೆ ಸೂರ್ಯ ಎಷ್ಟು ಪ್ರೀತಿ ತೋರಿಸ್ಬೇಕು ಅಂತ ಮೀನಾ ಹತ್ರ ಹೋಗ್ತಾನೆ. ಮೀನಾ ಹೇಳ್ತಾಳೆ, ನಾನು ಯಾವಾಗಲೂ ನಿಮ್ಮ ಹತ್ರ ಬಂದಿದ್ದೀನಿ, ಸುಮ್ಮನೆ ಇರಿ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ನಿಜವಾಗ್ಲೂ ಬೇಡವಾ ಬೇಡವಾ ಅಂತ. 2-3 ಸಲ ಕೇಳಿದಾಗ ಬೇಕು ಅಂತ ಹೇಳ್ತಾಳೆ. ಸೂರ್ಯ ಅದಕ್ಕೆ ಸಂತೋಷದಿಂದ, ಹಾಂ ಬೇಕಾ ಬೇಕಾ ಅಂತೇಳಿ ಮುತ್ತು ಕೊಡ್ತಾನೆ. ಅದಕ್ಕೆ ಅವಳು ಏಯ್ ಅಂದರೆ ಅವನು ಏಯ್ ಅಂತಾನೆ. ಏಯ್ ಗಂಡನಿಗೆಲ್ಲ ಆ ಥರ ಹೇಳ್ಬಾರ್ದು ಅಂತ ಹೇಳ್ತಾನೆ. ಈ ಥರ ಹೇಳಿದ್ರೆ ನೀನು ಬರೋ ಜನ್ಮದಲ್ಲಿ ಕಾಡು ಮನುಷ್ಯಳಾಗಿ ಹುಟ್ಟುಬಿಡ್ತೀಯ ಅಂತೇಳಿ ತಮಾಷೆಗೆ ಹೇಳ್ತಾ ಇರ್ತಾನೆ. ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.